ಕೇಂದ್ರ ಸರ್ಕಾರನ ಯಾರಾದ್ರೂ ವಿರೋಧಿಸಿದ್ರೆ ಅವರು ಧರ್ಮದ ವಿರೋಧಿಗಳು, ದೈವದ ವಿರೋಧಿಗಳು, ಭಾರತ ದೇಶದ ವಿರೋಧಿಗಳು. ಶುರುವಾಗತ್ತೆ ಇವ್ರದ್ದು ಅಮ್ಮ, ಅಕ್ಕ, ಆ ಮಗ, ಈ ಮಗ, ಬೋ ಮಗ, ಸೂ ಮಗ, ನೀನ್ ಯಾರು ಹುಟ್ಟಿದ, ಇದೆಲ್ಲ ಶುರುವಾಗ್ತದೆ. ಯಾರಾದ್ರೂ ದೇವರು, ಯಾವ್ದಾದ್ರೂ ಧರ್ಮ ಅಥವಾ ಯಾರಾದ್ರೂ ಧರ್ಮ ಸಂಸ್ಥಾಪಕ ನೀನ್ ಇಂತಿಂತ ಭಾಷೆಗಳನ್ನ ಬಳಸೋ ಮಗನೇ ಅಂತ ಯಾರಿಗಾರು ಹೇಳ್ಕೊಡ್ತಾನ? ಇನ್ ಹೆಂಗೆ ಅವ್ರ ತಂದೆ ತಾಯಿ ಅಕ್ಕ ತಂಗಿದಿರ ಜೊತೆ ಬದುಕ್ತಾ ಇದ್ದಾನೋ ಆ ಅಕ್ಕ ತಂಗಿ ತಾಯಿ ಎಷ್ಟು ಸೇಫೋ ನನಗಂತೂ ಗೊತ್ತು. ದರ್ಶನ್ ಫ್ಯಾನ್ಸ್, ದರ್ಶನ್ ಹೇಳ್ಕೊಟ್ ಮಾಡ್ಸಿದ್ರು ಇಲ್ಲ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಿಮ್ಮ ಪ್ರೀತಿಯ TV14 ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ರಮ್ಯಾ v/s ದರ್ಶನ್, ನಿನ್ನೆ ಮೊನ್ನೆಯಿಂದ ಇದೊಂದು ದೊಡ್ಡ ಚರ್ಚೆ ಕರ್ನಾಟಕದಾದ್ಯಂತ ನಡೀತಾ ಇದೆ. ಅಜ್ಜಿಗೆ ಅರಿವೆ ಚಿಂತೆ ಅಂತೆ, ಮಗಳಿಗೆ ಮತ್ತೇನೋ ಚಿಂತೆ ಅಂತೆ. ಅಜ್ಜಿಗೆ ತುತ್ತಿನ ಚಿಂತೆ ಆದ್ರೆ ಮೊಮ್ಮಗನಿಗೆ ಮತ್ತೇನೋ ಚಿಂತೆ ಅಂತೆ. ಹಾಗೆ ಇಡೀ ರಾಜ್ಯ ಹಲವಾರು ವಿವಾದಗಳಿಂದ, ಹಲವಾರು ಸಮಸ್ಯೆಗಳಿಂದ, ಅನಾಚಾರಗಳ ವಿರುದ್ಧ, ಭ್ರಷ್ಟಾಚಾರಗಳ ವಿರುದ್ಧ, ಸರ್ಕಾರಗಳ ದೌರ್ಜನ್ಯ, ದಬ್ಬಾಳಿಕೆ, ಭ್ರಷ್ಟಾಚಾರ, ಅನಾಚಾರಗಳ ವಿರುದ್ಧ ತುಂಬಾ ಹೆಚ್ಚು ಮಾತಾಡ್ತಾ ಇದೆ. ಮಾತಾಡಬೇಕು, ಅದರ ವಿರುದ್ಧ ಸರ್ಕಾರವನ್ನ ಮತ್ತು ಜನರನ್ನು ಜಾಗೃತಿಗೊಳಿಸುವಂತ ಕೆಲಸಗಳಾಗಬೇಕು. ಆ ಸಂದರ್ಭದಲ್ಲಿ ಮತ್ತೇನೋ ಮಾಡಕ್ ಕೆಲಸ ಇಲ್ದನ್ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಕೆಲ್ಸ ಇಲ್ದ ಬಡಗಿ ಏನೋ ಕೆತ್ತಿ ಉಂಡು ಮಾಡ್ಕೊಂಡಂತೆ, ಹಂಗಾಯ್ತು ಕತೆ ಇದು. ಇದರಿಂದ ಯಾರು ಹೊಟ್ಟೆ ತುಂಬುತ್ತೋ, ಏನ್ ವಿವಾದವೋ ಇದು, ಇದು ಯಾಕೆ ಬೇಕಿತ್ತೋ, ಯಾರು ಇದರಿಂದ ಏನ್ ಹೊಟ್ಟೆ ತುಂಬುತ್ತೋ ನನಗಂತೂ ಗೊತ್ತಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟವಾಗಿ ನಾವು ಕ್ಲಿಯರ್ ಆಗಿರ್ಬೇಕು, ಒಂದು ವಿಚಾರದಲ್ಲಿ ಕ್ಲಿಯರ್ ಆಗಿರ್ಬೇಕು. ನಟಿ ರಮ್ಯಾ ಅವ್ರ ವಿರುದ್ಧ ಏನು ಅಶ್ಲೀಲವಾದಂತಹ ದಾಳಿಗಳು ನಡೀತಾ ಇದ್ದಾವೆ, ಅದನ್ನ ಕಡಾಖಂಡಿತವಾಗಿ ಎಲ್ಲರೂ ಖಂಡಿಸ್ಬೇಕು. ಅಕ್ಷರಶಃ ಬಹುಶಃ ನಾವು ಒಂದು ತೀರ್ಮಾನಕ್ಕೆ ಬಂದ್ಬಿಡ್ಬೇಕು. ಯಾರು ನಟಿ ರಮ್ಯಾ ಅವ್ರ ವಿರುದ್ಧ ಅಸಭ್ಯವಾದಂತಹ ಭಾಷೆಗಳನ್ನ ಬಳಸ್ತಾ ಇದ್ದಾರೆ, ಓದೋದಕ್ಕಾಗ್ಲಿ ಕೇಳೋದಕ್ಕಾಗ್ಲಿ ನೋಡೋದಕ್ಕೂ ಕೂಡ ಸಾಧ್ಯ ಇಲ್ಲದಿರುವಂತಹ ಭಾಷೆಗಳನ್ನ ಬಳಸ್ತಾ ಇದ್ದಾರೆ, ಅವರು ಬಹುಶಃ ತಾಯಿಗ ಅಥವಾ ಅಕ್ಕ ತಂಗಿಯರ ಜೊತೆಲ್ಲೋ ಹುಟ್ಟಿರೋಕ್ ಸಾಧ್ಯವೇ ಇಲ್ಲ. ಅಂತ ಥರ್ಡ್ ರೇಟೆಡ್ ವ್ಯಕ್ತಿಗಳು ಮಾತ್ರ ಆ ಭಾಷೆಗಳನ್ನ ಬಳಸಿ ಒಬ್ಬ ಹೆಣ್ಮಗಳನ್ನ ಅಷ್ಟು ತೇಜ ಒಡೆದೆ ಮಾಡೋದಕ್ಕೆ ಸಾಧ್ಯ. ಮತ್ತಾರ ಕೈಲೂ ಆಗಲ್ಲ, ಮನುಷ್ಯರು ಅನ್ಸ್ಕೊಂಡವ್ರ ಕೈಲೂ ಆ ರೀತಿ ಆಗೋದಿಲ್ಲ. ಈ ವಿಚಾರದಲ್ಲಿ ಅವ್ರ ಮೇಲೆ ನಡೆದಿರುವಂತಹ ದಾಳಿಗಳ ವಿಚಾರದಲ್ಲಿ ನಾವು ನಟಿ ರಮ್ಯಾ ಅವ್ರ ಪರವಾಗಿ ನಿಲ್ಲೇಬೇಕು. ಅವ್ರ ಮೇಲೆ ನಡೆದಿರುವಂತಹ ದಾಳಿಗಳನ್ನ ನಾವು ಖಂಡಿಸ್ಲೇಬೇಕು. ಇದ್ರ ಬಗ್ಗೆ ನಮ್ಗೆ ಯಾವುದೇ ಡೌಟ್ ಇಲ್ಲ, ಇದ್ರ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ. ಅವ್ರ ಜೊತೆ ನಿಲ್ಲೋದು ಮನುಷ್ಯ ಅನ್ನಿಸ್ಕೊಂಡವನ ಧರ್ಮ ಅದು. ಈ ನಡುವೆ ನಂದೆಲ್ಲಿ ಇಡ್ಲಿ ನಂದಗೋಪಾಲ ಅಂತ ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಬಂದಿರುವಂತದ್ದು ಒಬ್ಬ ಸಹನಟನ ತೊಡೆಯನ್ನ ಕಚ್ಚಿದ್ದಂತಹ ಒಬ್ಬ ಮಾನಸಿಕ ಅಸ್ವಸ್ಥ, ಅವನ ಹೆಸರು ನನಗೆ ಬೇಡ. ಎಲ್ಲೋ ಕುಡಿಯಕ್ ಹೋದ್ನಂತೆ, ಇನ್ಯಾರೋ ಚುಚ್ಚಕ್ ಬಂದ್ರಂತೆ, ಇನ್ನೇನಾಯ್ತು, 4 ದಿವಸ ಸುಮ್ಮನಿದ್ದಂತೆ, ಕಂಪ್ಲೇಂಟ್ ಕೊಡಕ್ ಆಗ್ಲಿಲ್ವಂತೆ, ಈಗ ಬಂದು ಭಾಷೆ ಬಳಸ್ತಾನೆ, ಏನ್ ಕಿತ್ಕೊಳ್ಳಿ ಅವ್ರದ್ದು ಏನ್ ಮಾಡ್, ಆಹಾ ಪುಣ್ಯಾತ್ಮ ಗಣ. ಸೆಂಟ್ರಲ್ ಬೇಳೆ ಬೇಯಿಸ್ಕೊಳಕ್ ಬಂದಿದ್ದಾನೆ, ಅವನ ತೆಗೆದು ಸೈಡ್ಗೆ ಬಿಸಾಕಿ, ಅವನ ಹೆಸರು ಬೇಡ. ಮತ್ತೆ ಇನ್ನೊಂದು ಅತಿರೇಕ, ಈಗ ನಾವು ನಿಜವಾದ ವಿಚಾರ ಬರೋಣ. ಒಂದು ಅತಿರೇಕ ಏನ್ ನಡೀತಾ ಇದೆ ಅಂತಂದ್ರೆ, ಮಾಧ್ಯಮಗಳು ಹಿಂಗೆ ಮಾತಾಡ್ತಾ ಇದ್ದಾವೆ. ಮಾಧ್ಯಮಗಳಿಗೆ ದರ್ಶನ್ ಅವ್ರ ಬಗ್ಗೆ ಒಂದು ಸಹಜವಾದ ಕೋಪ ಇದೆ. ಯಾಕೆ ಅಂತಂದ್ರೆ ದರ್ಶನ್ ಒಂದು ತಪ್ಪು ಮಾಡಿದ್ರು, ಅದನ್ನ ದರ್ಶನ್ ಮಾಡಿ ಸರಿ ಅಂತ ನಾನು ಹೇಳೋದಿಲ್ಲ. ಯಾಕೆಂದ್ರೆ ಮಾಧ್ಯಮಗಳ ಬಗ್ಗೆ ಬಹಳ ಅಪಾರವಾದಂತಹ ಕೊಳಕಿನ ಭಾಷೆಗಳನ್ನ ಉಪಯೋಗಿಸಿದ್ರು. ಆಮೇಲೆ ನಾನು ಅದನ್ನ ಎಷ್ಟೋ ಸಲ ಹೇಳಿದೆ, ಮನುಷ್ಯ ಸಹಜವಾದಂತಹ ಕೋಪದಿಂದ ಒಂದು ಕೆಟ್ಟ ಸಂದರ್ಭದಲ್ಲಿ ಬಂದಂತ ಮಾತುಗಳು. ಆನಂತರ ಅವರು ಕ್ಷಮೆ ಕೇಳಿದ್ರು, ದರ್ಶನ್ ಅವರು ಕ್ಷಮೆ ಕೇಳಿದ್ರು. ಕ್ಷಮಿಸ್ಬೇಕಾಗಿರುವಂತದ್ದು ಮನುಷ್ಯನ ಸಹಜ ಕೂಡ, ಕ್ಷಮಿಸ್ಬೇಕು ಕೂಡ. ಆದ್ರೂ ಕೆಲವು ಮಾಧ್ಯಮಗಳು ದರ್ಶನ್ ಅವ್ರ ಬಗ್ಗೆ ಆ ಕೋಪ ಅಸಹನೆಯನ್ನ ಕಳ್ಕೊಂಡಿಲ್ಲ. ಅದು ಆಗಾಗ ಚಾನ್ಸ್ ಸಿಕ್ಕಿದಾಗೆಲ್ಲ ಹೊರಗಡೆ ಬರ್ತದೆ, ಬರ್ಲಿ, ಅದು ಬೇರೆ. ಆದ್ರೆ ಆ ಸಂದರ್ಭದಲ್ಲಿ ಮಾಧ್ಯಮಗಳು, ಸಾಮಾನ್ಯ ಜನರು, ಮತ್ತೆ ನಟಿ ರಮ್ಯಾ ಅವ್ರನ್ನ ಬೆಂಬಲಿಸ್ತಿದ್ದೀವಿ ಅಂತ ಹೇಳ್ಕೊಳ್ಳುವಂತ ಕೆಲವರು ಎಲ್ಲ ಆರೋಪವನ್ನ ಸಾರಾ ಸಗಟಾಗಿ ತೆಗೆದು ದರ್ಶನ್ ಅವ್ರ ತಲೆ ಮೇಲೆ ಬಿಸಾಕ್ತಾ ಇದ್ದಾರೆ. ಗೂಂಡಾಗಳು ದರ್ಶನ್ ಫ್ಯಾನ್ಸ್, ರೌಡಿಗಳು ದರ್ಶನ್ ಫ್ಯಾನ್ಸ್, ಮತ್ತೆ ಕೆಟ್ಟ ಕೊಳಕೆ ಭಾಷೆಗಳನ್ನ ಬಳಸುವಂತವ್ರು ದರ್ಶನ್ ಫ್ಯಾನ್ಸ್. ಮತ್ತೆ ಆಗ್ಲೇ ಹೇಳಿದ್ನಲ್ಲ ಮಾನಸಿಕ ಅಸ್ವಸ್ಥ, ಅವನು ಹೇಳೋದು ಇದೆಲ್ಲವನ್ನು ಕೂಡ ದರ್ಶನ್ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಕೆಲವೊಂದು ಉದಾಹರಣೆಗಳನ್ನ ನಿಮಗೆ ಮುಂದೆ ಹೇಳ್ತೀನಿ ನಾನು. ನೀವು ಈ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಟೀಕೆಗಳನ್ನ ಮಾಡಿ, ಅಂದ್ರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವ್ರನ್ನ ಕುರಿತಂತೆ ಏನಾದ್ರೂ ಟೀಕೆಗಳನ್ನ ಮಾಡಿ, ತಕ್ಷಣ ನಿಮಗೆ ಶುರುವಾಗುತ್ತೆ ಕಮೆಂಟ್ಗಳ ಸರಮಾಲೆ ಮಳೆ ಉಯ್ದಂಗೆ. ಅಮ್ಮ, ಅಕ್ಕ, ಹೆಂಡ್ತಿ, ಆ ಮಗ, ಈ ಮಗ, ಸೂ ಮಗ, ಬೋ ಮಗ, ಒಂದು ತರ ಅಲ್ಲ, ನೀನು ಅವ್ರಿಗುಟ್ಟಿದ್ದ, ಇವ್ರಿಗುಟ್ಟಿದ್ದ, ಯಾರಿಗುಟ್ಟ, ಎಲ್ಲ ಪ್ರಶ್ನೆಗಳು, ಎಲ್ಲ ಕಚ್ಚಡ ಕೊಳಕು ಭಾಷೆಗಳು ನಿಮ್ಮ ಮೇಲೆ ದಾಳಿಗೆ ಶುರುವಾಗ್ತದೆ. ಅದರಲ್ಲೂ ಕೂಡ ಈ ಎಲ್ಲ ದಾಳಿಗಳು ನಡೆಯೋದು ನಾವು ಧರ್ಮದ ಪರವಾಗಿದ್ದೀವಿ, ನೀವು ಧರ್ಮದ ವಿರೋಧಿಗಳು. ಅಂದ್ರೆ ಕೇಂದ್ರ ಸರ್ಕಾರನ ಯಾರಾದ್ರೂ ವಿರೋಧಿಸಿದ್ರೆ ಅವರು ಧರ್ಮದ ವಿರೋಧಿಗಳು, ದೈವದ ವಿರೋಧಿಗಳು, ಭಾರತ ದೇಶದ ವಿರೋಧಿಗಳು. ಹಿಂಗೆ ರಾಷ್ಟ್ರ ಪ್ರೇಮದ ಹೆಸರಿನಲ್ಲಿ, ಧರ್ಮ ಪ್ರೇಮದ ಹೆಸರಿನಲ್ಲಿ, ದೈವ ನಿಷ್ಠೆಯ ಹೆಸರಿನಲ್ಲಿ ಯಾರಾದ್ರೂ ಕೇಂದ್ರ ಸರ್ಕಾರ ಮತ್ತು ಮೋದಿ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಇಂಥ ದಾಳಿಗಳು ಹೋಗ್ತವೆ. ಹಾಗಾದ್ರೆ ಈ ಎಲ್ಲಾ ದಾಳಿಗಳಿಗೆ ಕಾರಣ ನಾವು ಮೋದಿಯವರು, ಮೋದಿಯ ಫ್ಯಾನ್ಸ್ ಇಂದ ದಾಳಿ ಅಂತ ಎಲ್ಲಾದ್ರೂ ಮಾತಾಡ್ತೀವಾ? ಒಲೆ ಮೋದಿಯವರು ಯಾವತ್ತಾದ್ರೂ ಇಂಥ ಭಾಷೆಯನ್ನು ಬಳಸಿದರೆ ನಾವು ನೋಡಿದೀವಾ? ಇಲ್ಲ. ಮೋದಿ ಜೀವಮಾನದಲ್ಲಿ ಭಾಷೆ ಬಳಸಿದಾರ ಇಲ್ವಾ ಗೊತ್ತಿಲ್ಲ. ಆದ್ರೆ ಅವ್ರ ಹೆಸರಿನಲ್ಲಿ ಅವರ ಅನುಯಾಯಿಗಳು, ಅವರ ಫಾಲೋವರ್ಸ್, ಅವರ ಭಕ್ತರು ಅಥವಾ ಅವರ ಫ್ಯಾನ್ಸ್ ಈ ಭಾಷೆಯನ್ನ ಬಳಸ್ತಾರೆ. ಮೋದಿ ಬಳಸಿರಲ್ಲ ಈ ಭಾಷೆ, ಆದ್ರೆ ಅವರ ಹೆಸರಿನಲ್ಲಿ ಇದು ಬಳಸ್ತಾರೆ. ಇನ್ನು ಕೆಲವರು ತಮ್ಮ ಫೇಸ್ಬುಕ್ ಪ್ರೊಫೈಲ್ ನಲ್ಲಿ ರಾಮ, ಕೃಷ್ಣ, ಆಂಜನೇಯ, ರಾಘವೇಂದ್ರ ಸ್ವಾಮಿ, ಮಂಜುನಾಥ ಎಲ್ಲರ ಫೋಟೋಗಳನ್ನ ಹಾಕೊಂಡಿರ್ತಾರೆ. ಯಾರೋ ಯಾವನ ಕೆಲ್ಸಕ್ಕೆ ಬರ್ದವನು ದೇವರನ್ನ ಟೀಕೆ ಮಾಡ್ತಾನೆ. ಶುರುವಾಗತ್ತೆ ಇವ್ರದ್ದು ಅಮ್ಮ, ಅಕ್ಕ, ಆ ಮಗ, ಈ ಮಗ, ಬೋ ಮಗ, ಸೂ ಮಗ, ನೀನ್ ಯಾರು ಹುಟ್ಟಿದ, ಇದೆಲ್ಲ ಶುರುವಾಗ್ತದೆ. ಆಗ ನಾವು ಓಹೋಹೋ, ಈ ದೇವರೇ ಹಿಂಗೆ, ಈ ದೇವರ ಭಕ್ತರೇ ಹಿಂಗೆ ಅಂತ ಬೈತೀವ? ಬೈಕೋಡ್ದು. ಯಾರಾದ್ರೂ ದೇವರು, ಯಾವ್ದಾದ್ರೂ ಧರ್ಮ ಅಥವಾ ಯಾರಾದ್ರೂ ಧರ್ಮ ಸಂಸ್ಥಾಪಕ ನೀನ್ ಇಂತಿಂತ ಭಾಷೆಗಳನ್ನ ಬಳಸೋ ಮಗನೇ ಅಂತ ಯಾರಿಗಾರು ಹೇಳ್ಕೊಡ್ತಾನ? ಇಲ್ಲ. ಅದು ಬಳಸುವವನ ತಪ್ಪು, ಅವನ ಮಾನಸಿಕತೆ, ಅವನ ಮಾನಸಿಕ ರೋಗತನ.
ಅಥವಾ ಅವನ ಮನೆಯಲ್ಲಿ ಇನ್ ಹೆಂಗೆ ಅವ್ರ ತಂದೆ ತಾಯಿ ಅಕ್ಕ ತಂಗಿದ್ರ ಜೊತೆ ಬದುಕ್ತಾ ಇದ್ದಾನೋ, ಆ ಅಕ್ಕ ತಂಗಿ ತಾಯಿ ಎಷ್ಟು ಸೇಫೋ ನನಗಂತೂ ಗೊತ್ತಿಲ್ಲ. ಓ, ಇವರು ಬಿಜೆಪಿ ದೇವ್ರ ಧರ್ಮ ಮಾತ್ರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೇಡಿ, ರಿಯಾಲಿಟಿ ಇನ್ನೂ ಇದೆ, ಹತ್ರಕ್ಕೆ ಬರ್ತೀನಿ. ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೀವು ಅವರ ಆಡಳಿತವನ್ನ ನೀವು ಪ್ರಶ್ನೆ ಮಾಡಿ ನೋಡಿ, ಏನ್ ದಾಳಿಗಳು ಶುರುವಾಗ್ತವೆ ಅಂತ ನೋಡಿ, ಏನ್ ದಾಳಿಗಳು ಶುರುವಾಗ್ತವೆ ನೋಡಿ. ಸೇಮ್ ಯಾರು ಮೋದಿಯನ್ನ ಟೀಕೆ ಮಾಡಿದಾಗ ಅವರ ಅನುಯಾಯಿಗಳು ಏನ್ ಭಾಷೆ ಉಪಯೋಗಿಸ್ತಾರೆ, the same old words, ಅದೇ ಹಳೆಯ ಭಾಷೆಗಳೇ ಮತ್ತೆ ರಿಪೀಟ್ ಆಗ್ತದೆ. ನೀನು ಆ ಮನಸ್ಥಿತಿಗಳಿಗೂ ಈ ಮನಸ್ಥಿತಿಗಳಿಗೂ, ಆ ಭಕ್ತ ಮೆಂಟಾಲಿಟಿಗೂ ಈ ಭಕ್ತ ಮೆಂಟಾಲಿಟಿಗೂ ಏನ್ ವ್ಯತ್ಯಾಸ? ಆದ್ರೆ ನಾವ್ ಯಾವತ್ತಾದ್ರೂ ಓ ಇದಕ್ಕೆಲ್ಲ ಕಾರಣ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ಹೇಳ್ಕೊಟ್ಟು ಮಾಡಿಸ್ತಾರೆ ಅಂತ ಹೇಳ್ಬೋದಾ? No chance. ಪಾಪ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೆರ್ಕಳಕ್ ಪುರ್ಸೊತ್ತಿರಲ್ಲ. ಈ ರಾಜ್ಯದ ಎಷ್ಟು ಇಲಾಖೆಗಳನ್ನ ನೋಡ್ಬೇಕು, ಎಷ್ಟು ಜಿಲ್ಲೆಗಳ ಕೆಲಸ ನೋಡ್ಬೇಕು, ಎಷ್ಟು SPಗಳು, ಎಷ್ಟು DCಗಳು, ಎಷ್ಟು ಸೆಕ್ರೆಟರಿಗಳು, ಎಷ್ಟು ಏನ್ ಒಂದಾ ಎರಡ ಸಾವಿರಾರು ತರದ ಕೆಲಸ ಇರ್ತದೆ. ಏ ಬೈಲಿ ಅಂತ ಕರೆದ್ಬಿಟ್ಟು ಅವ್ನಿಗೆ ಯಾರಿಗೂ ಹೇಳ್ಕೊಟ್ಟು ನೀನ್ ಮಾತಾಡು ನನ್ನ ವಿರುದ್ಧಗಳಿಗೆ ಹೇಳಕ್ಕಾಗತ್ತಾ? ಇಲ್ಲ. ಆದ್ರೆ ನಾವು ಯಾರಿಗೂ ಕೂಡ ಅವ್ರು ಯಾರೋ ಮಾತಾಡಿದಾಗ ಅದಕ್ಕೆ ಅವ್ರ ಮುಖಂಡ ಕಾರಣ, ಅವರ ನಾಯಕ ಕಾರಣ, ಅವ್ರ ಧರ್ಮ ಕಾರಣ, ಅವ್ರ ದೇವ್ರ ಕಾರಣ ಅಂತ ಹೇಳೋದಿಲ್ಲ. ದರ್ಶನ್ ವಿಚಾರದಲ್ಲಿ ಮಾತ್ರ ಯಾಕೆ ದರ್ಶನ್ ಫ್ಯಾನ್ಸ್ ದರ್ಶನ್ ಹೇಳ್ಕೊಟ್ ಮಾಡಿಸಿದ್ರು? ಇಲ್ಲ. ಹಾಗಾದ್ರೆ ದರ್ಶನ್ ಕರೆಕ್ಟ್ ಆಗಿದಾರ? ತಪ್ಪು ಮಾಡಿಲ್ವಾ? ಮಾಡಿದಾರೆ. ನಾನು ಸಾವಿರ ಸರಿ ಹೇಳ್ತೀನಿ, ಅದು ದರ್ಶನ್ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ಎಲ್ರೂ ಮನುಷ್ಯರೇ. ಮನುಷ್ಯ ಸಹಜವಾದಂತಹ ಕೋಪ, ತಾಪ, ನವರಸಗಳು ಅಂತ ಕರಿತೀವಿ ನಾವು ಅದನ್ನ. ಅದ್ರಲ್ಲಿ ಎಲ್ಲವೂ ಇರುತ್ತೆ, ರಸಿಕತೆಯೂ ಇರುತ್ತೆ, ದ್ವೇಷ ಅಸೂಯೆಗಳು ಇರುತ್ತೆ, ಹಾಸ್ಯವೂ ಇರುತ್ತೆ, ಕೋಪವೂ ಇರ್ತದೆ. ಮನುಷ್ಯ ಸಹಜವಾದ ಗುಣ. ಮನುಷ್ಯ ಪ್ರತಿ ದಿವಸ ಒಂದೊಂದು ಹೆಜ್ಜೆ ಇಡ್ತಾ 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 ಸಣ್ಣ ಸಣ್ಣ ತಪ್ಪುಗಳನ್ನ ತಿದ್ಕೊಳ್ತಾ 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 ಬರ್ತಾ ಇರ್ಬೇಕು. ಈಗಾಗಲೇ ದರ್ಶನ್ ಅನುಭವಿಸಿ ಬಂದಿರುವಂತಹ ಶಿಕ್ಷೆಗೆ ಸಂಬಂಧಪಟ್ಟಂತೆ ಅಲ್ಲಿಂದ ಆಚೆಗೆ ಅವರು ಹೇಗೆ ನಡ್ಕೊಂಡಿದ್ದಾರೆ, ಏನು ಮಾತಾಡಿದ್ದಾರೆ ಅಂತ ನೋಡಿದ್ರೆ ಯಾವುದೇ ಸಣ್ಣ ತಪ್ಪುಗಳು ಮರುಕಳಿಸಿದ್ದು ನಮಗಂತೂ ಕಾಣ್ತಾ ಇಲ್ಲ. ಮತ್ತೆ ಯಾರ ಸಂಪರ್ಕಕ್ಕೆ ಸಿಗ್ತಾ ಇರದ ಇಲ್ಲ. ನಾನು ಯಾಕೆ ಇದನ್ನ ಮಾತಾಡ್ತಿದ್ದೀನಿ, ನಾನು ದರ್ಶನ್ ಫ್ಯಾನೋ ಇನ್ನೊಂದು ಅಲ್ಲ, ಆ ಆಂಗಲ್ ಇಂದ ಅಲ್ಲ. ಈ ಸಮಾಜ ಯಾಕೆ ಇಷ್ಟು ಪಕ್ಷಪಾತವಾಗಿ ನೋಡುತ್ತೆ ಅಂತ. ಇನ್ನು ಫೈನಲಿ ನಾನು ಮಾತು ಮುಗಿಸೋದಕ್ಕೆ ಮುಂಚೆ ರಮ್ಯಾ ಅವ್ರಿಗೂ ಒಂದು ಪ್ರಶ್ನೆಯನ್ನಿಟ್ಟು, ರಮ್ಯಾ ಅವರ ಪರವಾಗಿ ನಿಂತಿರುವಂತಹ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಎರಡು ಪ್ರಶ್ನೆಯನ್ನ ಅವ್ರನ್ನ ಕೇಳ್ತೀನಿ. ಗೌರವಾನ್ವಿತ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರೇ, ನೀವು ಕಾಂಗ್ರೆಸ್ ಪಕ್ಷದ ನಾಯಕರಿದ್ದೀರಿ. ನಿಮ್ಮದೇ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಅದೆಷ್ಟೋ ಜನ ಹೆಣ್ಮಕ್ಳ ಮೇಲೆ, ಈಗ ರಮ್ಯಾ ಅವ್ರ ಮೇಲೆ ಏನಾಗಿದೆಯಲ್ಲ ಅಟ್ಯಾಕ್, ಅದೇನೇನು ಅಲ್ಲ, ಅದ್ರ 100 ಪಟ್ಟು, ಅದರ 1000 ಪಟ್ಟು ಅವರ ನೈತಿಕತೆಯನ್ನು ಅಳಿಸುವಷ್ಟು ಕೆಟ್ಟ ಕೊಳಕ ಭಾಷೆಯಿಂದ ದಾಳಿಗಳಾಯ್ತು. ಯಾರ ಮೇಲೆ? ನಿಮ್ಮ ಕಾಂಗ್ರೆಸ್ ಪಕ್ಷದ IT cell ನಲ್ಲಿ ಪ್ರಮುಖವಾದಂತ ಕೆಲಸವನ್ನ ಮಾಡ್ತಾ ಇದ್ದ ಬಿಂದು ಗೌಡ, ನಜ್ಮಾ ನಜೀರ್, ಕವಿತಾ ರೆಡ್ಡಿ, ಭವ್ಯ ನರಸಿಂಹಮೂರ್ತಿ, ಎಷ್ಟು ಒಳ್ಳೆ ಮಾತುಗಾರರು, ಎಷ್ಟು ಒಳ್ಳೆ ಹೋರಾಟಗಾರರು, ನಿಮ್ಮ ಪಕ್ಷದ ದೊಡ್ಡ ಶಕ್ತಿ ಅವರೆಲ್ಲ. ನಮ್ಗೇನೇ ಪಕ್ಷಗಳ ಭಿನ್ನಾಭಿಪ್ರಾಯ ಇದ್ರು ಕೂಡ, ಆಡಳಿತ ಪಕ್ಷವನ್ನು ಎಷ್ಟೇ ವಿರೋಧಿಸಿದ್ರು ಕೂಡ, ಆ ಪಕ್ಷದಲ್ಲಿರುವಂತಹ ಒಳ್ಳೆ ಮೂವ್ಮೆಂಟ್ಗಳನ್ನ, ಆ ಮೂವ್ಮೆಂಟ್ ಅನ್ನ ನಡೆಸುವಂತಹ ಸಾರಥಿಗಳನ್ನ, ಆ ಯುವ ಮನಸ್ಸುಗಳನ್ನ ನಾವು ಮೆಚ್ಕೋಬೇಕು. ಒಂದೆರಡು ಮಾತು ಬೈದ್ರ ಅವ್ರು ಎಷ್ಟು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ಯಾವತ್ತಾದ್ರೂ ಇಷ್ಟು ಒಂದು ಏನೋ ಗಟ್ಟಿತನದಲ್ಲಿ ಅವ್ರಿಗೆ ಬೆಂಬಲಿಸುವಂತಹ ಕೆಲಸವನ್ನ ನಿಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ, ಪೊಲೀಸರಿಗೆ ಡೈರೆಕ್ಟ್ ಮಾಡ್ತಾ, ಈ ತಕ್ಷಣ ಕ್ರಮ ತಗೊಳ್ಳಿ, ಅವನು ಯಾವನಿದಾನೆ ಒಂದೊಳಗಡೆ ಹಾಕಿ ಅಂತ? ಇಲ್ಲ. ಈಗ ಎದ್ದು ಕೊನೆಗೆ ಈಗಲಾದ್ರೂ ಎದ್ದು ಬಂದಿದ್ದೀರಲ್ಲ ಕಾರಣಕ್ಕೆ ನಿಮ್ಮನ್ನು ಗೌರವಿಸ್ತೀವಿ, ಖಂಡಿತವಾಗ್ಲೂ ಗೌರವಿಸ್ತೀವಿ. ಆಮೇಲೆ ನೀವು ಹೇಳ್ಬೋದು, ಆಗ ನಾನು ಇರ್ಲಿಲ್ಲ ಅಧಿಕಾರದಲ್ಲಿ ಅಂತ. ಅದು ಸುಳ್ಳಾಗತ್ತೆ, ಯಾಕಂದ್ರೆ 2 ವರ್ಷ ಆಯ್ತು. ಆ ಹಿಂದೆ ಬೇರೆ ಯಾರೋ ಇರ್ಲಿ, ಆ ಆಯೋಗ ಮತ್ತು ಈ ಪಕ್ಷ ಏನ್ ಮಾಡ್ತಾ ಇತ್ತು? ಅದ್ಯಾವುದೋ ಬಿಜೆಪಿ ಪಕ್ಷ ಆಗಿರ್ಲಿ, ಆವಾಗೂ ಕೂಡ ಅಧ್ಯಕ್ಷ ಆಗಿದ್ರು, ಅವ್ರು ಏನ್ ಮಾಡ್ತಾ ಇದ್ರು? ಎಲ್ಲರೂ ಮಹಿಳೆಯರಲ್ವಾ? ಒಬ್ಬ ಸೆಲೆಬ್ರಿಟಿಗೆ ಹೀಗಾದಾಗ ಮಾತ್ರ ನೀವು ಎಚ್ಚೆತ್ಕೊಳ್ತೀರಿ, ಸಾಮಾನ್ಯ ಜನರಿಗೆ ಹೀಗಾದಾಗ ನೀವು ಎಚ್ಚೆತ್ಕೊಳ್ಳಲ್ಲ ಅಂದ್ರೆ ಈ ದೇಶದ ಕಾನೂನು ಅವಾಗ CRPC IPC ಇತ್ತು, ಈಗ BNS. ಏನ್ ಬೇರೆ ಇದಾವ ಬೇರೆ ಬೇರೆಗೆ? ಸೆಲೆಬ್ರಿಟಿಗೆ ಈ ಕಾನೂನು, ಸಾಮಾನ್ಯ ಜನಕ್ಕೆ ಈ ಕಾನೂನು ಅಂತ. ಇನ್ನ ಮೋಹಕ ತಾರೆ ರಮ್ಯಾ, ನಮ್ಮ ಅತ್ಯಂತ ಪ್ರೀತಿಯ ನಟಿ, ಅವರನ್ನು ಪ್ರಶ್ನೆ ಕೇಳ್ತೀವಿ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ಸಿನ IT cell ಆ ವಿಭಾಗದ ರಾಜ್ಯ ಮುಖಂಡರು, ರಾಜ್ಯಾಧ್ಯಕ್ಷರು, ಬಹುಶಃ ಅದು ರಾಜ್ಯಾಧ್ಯಕ್ಷ ಸ್ಥಾನನೋ ಅಥವಾ ರಾಜ್ಯ ಸಂಚಾಲಕರು, ನೀವೇ IT cell ನ ಮುಖ್ಯಸ್ಥರಾಗಿದ್ದಾಗ ಕಾಂಗ್ರೆಸ್ ಪಕ್ಷದ ಸಾವಿರಾರು ಮಹಿಳೆಯರು, ಶೈಲಜಾ ಅಮರ್ನಾಥ್ ಅವರು ಇರ್ಬೋದು, ಇದೇ ಕವಿತಾ ರೆಡ್ಡಿ ಅವರು ಇರ್ಬೋದು, ಭವ್ಯ ನರಸಿಂಹಮೂರ್ತಿ ಅವರು ಇರ್ಬೋದು, ನಜ್ಮಾ ನಜೀರ್ ಇರ್ಲಿಲ್ಲ ಬಿಡಿ, JDS ಅಲ್ಲಿ ಇದ್ರು. ಅವರು JDS ಬಿಟ್ಟು ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ನಲ್ಲಿರೋರೆ ನಜ್ಮಾ ನಜೀರ್ ವಿರುದ್ಧ ಎಂತ ಕೆಟ್ಟ ಕೊಳಕ ಭಾಷೆಗಳನ್ನ ಬಳಸಿದ್ರೆ ಗೊತ್ತಾ? ಯಾಕೆಂದ್ರೆ ಆ ಹೆಣ್ಮಗಳು ಸಣ್ಣ ವಯಸ್ಸಿಗೆ ಎಂತ ಕಾಂಗ್ರೆಸ್ ನಲ್ಲಿ ಅಧಿಕಾರವನ್ನು ತಗೊಂಡು ಮೇಲೆ ಏರ್ತಾ ಇದ್ದಾಗ JDS ಇಂದ ಬಂದು ಇಲ್ಲ ಹಂಗ್ ಮಾಡ್ತಿ ಹಿಂಗ್ ಮಾಡಿ, ಎಷ್ಟು ಕೊಳಕ ಭಾಷೆಗಳು, ಎಷ್ಟು ಕಂಪ್ಲೇಂಟ್ಗಳಾಯ್ತು. ನಟಿ ರಮ್ಯಾ ಅವರೇ, ನೀವು ಆಗ ನೀವೇ IT cell ನ ಮುಖ್ಯಸ್ಥರಾಗಿದ್ದಾಗ ಯಾಕೆ ಪೊಲೀಸ್ ಕ್ರಮಕ್ಕೆ ಇಷ್ಟ ಆಗ್ರಹಿಸ್ಲಿಲ್ಲ? ಯಾಕೆ ನ್ಯಾಯಕ್ಕಾಗಿ ಅಪಾಪಿಸ್ಲಿಲ್ಲ? ಈಗ ನಿಮ್ಗೆ ಆಗ್ತಾ ಇರೋ ನೋವಿನ ಪರವಾಗಿ ನಾವು ಇದ್ದೀವಿ, ಜೊತೆಲಿದ್ದೀವಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಿಮ್ಮ ಹೋರಾಟದ ಪರವಾಗಿ ನಾವು ಖಂಡಿತವಾಗ್ಲೂ ಇದ್ದೀವಿ. ಆದ್ರೆ ಒಬ್ಬ ರಾಜ್ಯ ನಾಯಕರಾಗಿ, ಒಬ್ಬ ಸಂಸದರಾಗಿದ್ದಂತರು ನಿಮ್ಮ ಅನುಯಾಯಿಗಳಿಗೆ, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ನೋವಾದಾಗ ನೀವು ದನಿಯು ತೆಗೆಯೋದಿಲ್ಲ, ನಿಮ್ಮ ಕಣ್ಣು ಒದ್ದೆ ಆಗೋದಿಲ್ಲ, ನಿಮ್ಗೆ ಆ ಸಂಕಟ ಕಾಡೋದಿಲ್ಲ. ಆದ್ರೆ ನಿಮ್ಗಾದಾಗ ನಿಮ್ ಜೊತೆಲಿ ಎಲ್ಲರೂ ನಿಲ್ಬೇಕು ಅಂತ ಬಯಸ್ತಿರಲ್ಲ. ಕೊನೆ ಪಕ್ಷ ಈಗ್ಲಾದ್ರೂ ನಿಮ್ಗಾದಾಗಾದ್ರೂ ಎದ್ದು ಬಂದ್ರಲ್ಲ. ಯಾಕಂದ್ರೆ ಕೆಲವ್ರಿಗೆ ಅವ್ರ ಮೇಲೆ ದಾಳಿ ಆದಾಗೂ ಎದ್ದು ಬರಲ್ಲ. ಯಾಕಂದ್ರೆ ಈಗ ಆಗಿರೋ ಸಾಕಪ್ಪ, ಮತ್ತೆ ಆಚೆ ಬಂದ್ರೆ ಇನ್ನೇನಾಗುತ್ತೋ ಅನ್ನೋಂಥದ್ದು. ಕೊನೆ ಪಕ್ಷ ಆ ಧೈರ್ಯನಾದ್ರೂ ತೋರ ಆಚೆ ಬಂದಿದ್ರಲ್ಲ, ಹಾಗಾಗಿ ನಿಮ್ಗೆ ಹ್ಯಾಟ್ಸ್ ಆಫ್. ಆದ್ರೆ ನಿಮಗೂ ಹೇಳ್ತಾ ಇರುವಂತದ್ದು, ನೀವೆಲ್ಲರೂ ಕಲಾವಿದರಿದ್ದೀರಿ, ಚಿತ್ರರಂಗವನ್ನ ಗಬ್ಬೆ ಬರ್ಸೋದ್ ಬೇಡ. ಯಾರ್ಯಾರು ತಪ್ಪು ಮಾಡಿದರೆ ಅವ್ರಿಗೆಲ್ರಿಗೂ ಶಿಕ್ಷೆ ಆಗ್ಲಿ. ಇದಕ್ಕೆ ಈ ಕಲಾವಿದನೇ ಕಾರಣ ಅನ್ನುವಂತಹ ಧೋರಣೆ ಬೇಡ.
ಯಾಕೆಂತಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ಯಾರಾದ್ರೂ ಟೀಕೆ ಮಾಡಿದಾಗ ಅವ್ರ ಭಕ್ತರು ತುಂಬಾ ಬೈತಾರೆ, ಅದಕ್ಕೆ ರಾಹುಲ್ ಗಾಂಧಿ ಕಾರಣ ಅಂತ ಹೇಳಕ್ ಆಗಲ್ಲ. ಹಾಗೆ ಇವಾಗ ದರ್ಶನ್ ಅವರ ಹೆಸರಿನಲ್ಲಿ ಯಾರಾದ್ರೂ ಟೀಕೆಗಳನ್ನ ಮಾಡ್ತಾ ಇದ್ರೆ ಅದಕ್ಕೆ ದರ್ಶನ್ ಅವ್ರ ಕಾರಣ ಅಂತ ಹೇಳಬಾರ್ದು. ಪುನೀತ್ ರಾಜ್ಕುಮಾರ್ ಈ ನಾಡು ಕಂಡಂತಹ ದೇವರ ಅಪರಾವತಾರ ಆಗೋದ್ರು, ಈಗ ಅವರು ಸಾಕ್ಷಾತ್ ಪರಮಾತ್ಮ ಅಂತ ಪೂಜೆ ಮಾಡುವ ಮಟ್ಟಕ್ಕೆ ಹೋದ್ರು ಅವರು. ಅವರ ಹೆಸರಿನಲ್ಲಿ ದರ್ಶನ್ ಅವ್ರ ಮೇಲೆ ದಾಳಿ ಮಾಡುವಂಥದ್ದು, ಇನ್ಯಾರ ಮೇಲೋ ದಾಳಿ ಮಾಡುವಂಥದ್ದು ಆಗಿದೆ. ಆಗದಕ್ಕೆ ಯಾರಾದ್ರೂ ಕೂಡ ಆ ದೈವಸ್ಥಾನವನ್ನು ಅಲಂಕರಿಸಿರುವಂತಹ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಕ್ಕಾಗತ್ತಾ? ಅವ್ರ ಫ್ಯಾನ್ಸ್ ಎಲ್ಲ ಹಿಂಗೆ ಅಂತ ಹೇಳಕ್ಕಾಗತ್ತಾ? ಹೇಳ್ಬಾರ್ದು. ಸೊ ಈ ಒಂದು ಕ್ಲಾರಿಟಿ ಕೊಡೋದಕ್ಕೋಸ್ಕರ ನಾನು ಈ ಒಂದು ಸಣ್ಣ ಚರ್ಚೆಯನ್ನ ಮಾಡಿದ್ದೀನಿ. ಎಲ್ಲವನ್ನು ನೋಡಿ ಇದರಲ್ಲಿ ರಾಜಕೀಯವನ್ನು ಮಿಕ್ಸ್ ಮಾಡಿ ಮಾತಾಡಿದ್ದೀನಿ. ಯಾಕಂದ್ರೆ ಅಸಭ್ಯ ಭಾಷೆ ಅನ್ನೋದು ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾದ, ರಾಜಕಾರಣದಲ್ಲೂ ಇದೆ. ಸಭ್ಯತೆ ಅನ್ನೋದು ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ರಾಜಕಾರಣಕ್ಕೂ ಕೂಡ ಅನ್ವಯಿಸುತ್ತೆ. ಎಲ್ಲವೂ ಕೂಡ ಕ್ಲೀನ್ ಆಗಿರ್ಲಿ. ಇದು ಎಲ್ಲ ಕ್ಲೀನ್ ಆಗಿರ್ಬೇಕು ಅಂದ್ರೆ ನಿಮ್ಮಂತ ಅಧಿಕಾರಸ್ಥರಿದ್ರಲ್ಲ, ಅದು ರಮ್ಯಾ ಅವರಾಗಿರ್ಲಿ, ನಾಗಲಕ್ಷ್ಮಿ ಚೌಧರಿ ಆಗಿಯವರಾಗಿರ್ಲಿ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಯಾರು ಸಚಿವರಾಗಿರ್ಲಿ, ನೀವೆಲ್ಲರೂ ಕೂಡ ಒಬ್ಬ ಸಾಮಾನ್ಯ ನಾಗರಿಕ, ಯಾಕಂದ್ರೆ ಆ ಸಾಮಾನ್ಯ ನಾಗರಿಕರಿಗೂ ಒಂದೇ ಓಟು, ನಿಮ್ಮ ಮುಖ್ಯಮಂತ್ರಿಗೂ ಒಂದೇ ಓಟು. ಆ ಒಂದು ಓಟಿನ ಹಾಕಿರುವಂತ ಎಲ್ಲರೂ ನೀವು ಸಮಾನವಾಗಿ ನೋಡಿದ್ದಿದ್ರೆ ಇಂಥ ಒಂದು ದರಿದ್ರ ಪರಿಸ್ಥಿತಿ ಈ ರಾಜ್ಯಕ್ಕೆ ಬರ್ತಿರ್ಲಿಲ್ಲ ಅಂತ ಹೇಳ್ತಾ ಈ ಚರ್ಚೆಯನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್.